ನಮ್ಮ ಭಾರತ ದೇಶದ ಭೂಮಿ ಸ್ವರ್ಗದ ಭೂಮಿಯಾಗಿದೆ. ಇಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಯಬಹುದಾಗಿದೆ. ಆದರೆ ನಾವು ಏಕ ಬೆಳೆಗೆ ಜೋತು ಬಿದ್ದು ನರಕ ಭೂಮಿಯನ್ನಾಗಿಸಿ ಬದುಕುತ್ತಿದ್ದೇವೆ ಎಂದು ವಿಸಿ ಫಾರಂ ಕೃಷಿ ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿ ಡಾ.ಹರಿಣಿಕುಮಾರ್ ವಿಷಾದ ವ್ಯಕ್ತಪಡಿಸಿದರು. ಮಂಡ್ಯ ತಾಲೂಕಿನ ವಿಸಿ ಫಾರಂ ಕೃಷಿ ವಿಶ್ವವಿದ್ಯಾಲಯದಲ್ಲಿ ರೈತ ಡಾಮಡಹಳ್ಳಿ ಸ್ವಾಮಿಗೌಡ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಅಭಿನಂದನೆ ಸ್ವೀಕರಿಸಿ ಅವರು ಮಾತನಾಡಿದರು. ಅಮೆರಿಕದ ಭೂಮಿ ಕೇವಲ 4 ತಿಂಗಳು ಮಾತ್ರ ಕೃಷಿ ಅನುಕೂಲಕರ ವಾತಾವರಣ ಇರುತ್ತದೆ. ಉಳಿದ 8 ತಿಂಗಳು ಐಸ್ ತುಂಬಿಕೊಂಡಿರುತ್ತದೆ. ಚೈನಾದಲ್ಲೂ ಕೂಡ ಇದೇ ವಾತಾವರಣ ಇರುತ್ತದೆ. ಕೊರಿಯಾ, ಜಪಾನ್, ಇಸ್ರೇಲ್ ದೇಶದಲ್ಲಿ ಹೆಚ್ಚು ಒಣಭೂಮಿಗಳು, ಅಲ್ಲಿ ಮಳೆ ಕಡಿಮೆ ಇರುತ್ತದೆ. ಆದರೆ ಭಾರತ ಭೂಮಿ ಸ್ವರ್ಗದ ಭೂಮಿಯಾಗಿದ್ದು ಒಳ್ಳೆಯ ವಾತಾವರಣ ಇರುತ್ತದೆ. ಯಾವ ಬೆಳೆ ಬೇಕಾದರೂ ಬೆಳೆಯಬಹುದು ಎಂದರು. ರೈತರು ವಿಭಿನ್ನ ಬೆಳೆ ಪದ್ಧತಿ ಅನುಸರಿಸಿ. ರೈತರು ಕೇವಲ ಕಬ್ಬು, ಭತ್ತದ ಬೆಳೆಗೆ ಅಂಟಿಕೊಳ್ಳದೆ ವಿಭಿನ್ನ ಬೆಳೆ ಪದ್ಧತಿ ಅನುಸರಣೆ ಮಾಡಬೇಕು. ತೋಟಗಾರಿಕೆ ಬೆಳೆಗಳಾದ ಹಣ್ಣು, ತರಕಾರಿ ಬೆಳೆಗಳನ್ನು ಹೆಚ್ಚು ಬೆಳೆಯಬೇಕು. ಆ ಮೂಲಕ ತಮ್ಮ ಆದಾಯ ಹೆಚ್ಚಿಸಿಕೊಳ್ಳಬೇಕು. ಕಡಿಮೆ ಖರ್ಚಿನಲ್ಲಿ ರೈತರು ಹೆಚ್ಚು ಲಾಭ ತಂದುಕೊಡುವ ಬೆಳೆ ಬೆಳೆಯಬೇಕು ಎಂದು ಸಲಹೆ ನೀಡಿದರು. ಎಥೆನಾಲ್ ಉತ್ಪಾದನೆ ಕಡೆಗೆ ಗಮನ ನೀಡಿ. ಜತೆಗೆ ರೈತರು ಕಬ್ಬು, ಸಕ್ಕರೆಗಿಂತಲೂ ಎಥೆನಾಲ್ ಉತ್ಪಾದನೆ ಮಾಡಬೇಕಿದೆ. ಏಕೆಂದರೆ 2040ರ ವೇಳೆಗೆ ಡೀಸೆಲ್ ಹಾಗೂ ಪೆಟ್ರೋಲ್ ಮುಕ್ತಾಯವಾಗಲಿದೆ. ಹೀಗಾಗಿ ಎಥೆನಾಲ್ ಉತ್ಪಾದನೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು. ಮಂಡ್ಯ ಕೃಷಿ ವಿದ್ಯಾಲಯ ವ್ಯಾಪ್ತಿಗೆ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಕೊಡಗು ಸೇರಿದೆ. ಏನಾದರೂ ಹೊಸ ಬದಲಾವಣೆ ತರಬೇಕೆಂಬುದೇ ನನ್ನ ಏಕೈಕ ಗುರಿ. ಅಲ್ಲದೆ ಪೆಟ್ರೋಲ್, ಡೀಸೆಲ್ಗೆ ಪರ್ಯಾಯವಾಗಿ ಮಂಡ್ಯದಲ್ಲಿ 2 ಎಥೆನಾಲ್ ಕಾರ್ಖಾನೆ ಸ್ಥಾಪನೆ ಮಾಡುವ ಗುರಿಯನ್ನು ಹೊಂದಲಾಗಿದೆ. ಜತೆಗೆ ರೈತರಿಗೆ 20 ಹೊಸ ತಳಿಗಳನ್ನು ಪರಿಚಯಿಸುವ ಮೂಲಕ ಅವರಲ್ಲಿ ಹೊಸ ಬದಲಾವಣೆ ತರಬೇಕು ಎನ್ನುವ ಗುರಿ ಹೊಂದಲಾಗಿದೆ ಎಂದರು. ಹಿರಿಯ ಸಾಹಿತಿ ತೈಲೂರು ವೆಂಕಟಕೃಷ್ಣ ಮಾತನಾಡಿ, ಮುಂದಿನ 10 ವರ್ಷ ಕಳೆದರೆ ನೀರು ಮತ್ತು ಆಹಾರಕ್ಕೆ ಹಾಹಾಕಾರ ಉಂಟಾಗಲಿದೆ. ಹೀಗಾಗಿ ಇಂದಿನ ಜೀವನ ಶೈಲಿ ಅನುಸರಣೆ ಮಾಡಬೇಕಿದೆ ಎಂದು ತಿಳಿಸಿದರು. ಇದೇ ವೇಳೆ ಡಾಕ್ಟರ್ ಹರಿಣಿ ಕುಮಾರ್ ಅವರನ್ನು ಮೈಸೂರು ಪೇಟ ತೊಡಿಸಿ ಫಲ ತಾಂಬೂಲ ನೀಡಿ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ನಿವೃತ್ತ ಶಿಕ್ಷಕ ಚಂದ್ರಶೇಖರಯ್ಯ ಹಿರಿಯರು ದೇವರು ಎಂಬುದಾಗಿ ಕುರಿತು ಕವನ ವಾಚನ ಮಾಡಿದರು. ಈ ವೇಳೆ ಹಿರಿಯ ಸಾಹಿತಿ ತೈಲೂರು ವೆಂಕಟಕೃಷ್ಣ, ಪಿಇಎಸ್ ವಿಜ್ಞಾನ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲ ಅನಿಲ್ ಕುಮಾರ್, ಮಿಮ್ಸ್ ನಿವೃತ್ತ ಪಿಆರ್ಒ ಉಮೇಶ್, ನಿವೃತ್ತ ಉಪನ್ಯಾಸಕ ಚೆನ್ನೇಗೌಡ, ನಿವೃತ್ತ ಶಿಕ್ಷಕ ಚಂದ್ರಶೇಖರಯ್ಯ, ಗಾಣದಾಳು ಸತ್ಯ, ಚಂದ್ರಣ್ಣ, ಕೃಷ್ಣೇಗೌಡ, ಶರತ್, ಚಂದ್ರು, ಸತ್ಯ, ಮಲ್ಲನಾಯಕನಕಟ್ಟೆ ಚೆನ್ನೇಗೌಡ, ಉಳ್ಳೇನಹಳ್ಳಿ ರಘು, ಪಟ್ಟಣ ಸೋಮನಹಳ್ಳಿ ನಿಂಗೇಗೌಡ, ಕೆರೆತಣ್ಣೂರು ರಾಘವ ಇತರರಿದ್ದರು.
ಸಂದ ಗೌರವಕ್ಕೆ ಅವರು ಇನ್ನೂ ಹೆಚ್ಚಿನ ಜವಾಬ್ದಾರಿ ಸರ್ಕಾರ ಅವರಿಗೆ ಕೊಟ್ಟು ಮತ್ತು ರೈತರು ಮತ್ತು ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಯಲ್ಲಿ ಅವರ ಪಾತ್ರ ಭಾಳ ಹಿರಿದಾಗಿ ಮೈಲುಗಲ್ಲಾಗಿ ಉಳಿಯುವಂಥ ರೀತಿಯಲ್ಲಿ ಹೇಗೆ ನಾಲ್ವಡಿ ಕೃಷ್ಣರಾಜ ಒಡೆಯವರು ಈ ಜಿಲ್ಲೆಯಲ್ಲ, ಇಡೀ ರಾಜ್ಯಕ್ಕೆ, ಸುತ್ತಮುತ್ತಲ ದೇಶ ವಿದೇಶದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಜ್ಞಾನವನ್ನು ಕೊಟ್ಟಂಥವ್ರು. ಚಿನ್ನವನ್ನು ಸಹ ಬಾಂಬೆ ತಗೊಂಡೋಗಿ ಅಲ್ಲಿ ಮಾರಾಟ ಮಾಡಿ ಇಡೀ ನಾಡಿಗೆ ರಾಜಶ್ರೀ ಆದಂಥವ್ರು. ಕುವೆಂಪು ಅವರು ಹೇಳುವಾಗೆ ಅವರು ರಾಜಶ್ರೀ ಅವರು. ಈಗಿನ ರಾಜರುಗಳ ಥರ ಅಲ್ಲ, ಅಂದರೆ ಈಗಿನ ರಾಜರು ಬೇರೆ ರೀತಿಯಲ್ಲಿ. ಆದರೆ ಅವರು ಒಬ್ಬ ರೈತ ಮತ್ತು ಶಿಕ್ಷಣ ಪ್ರತಿಯೊಂದಕ್ಕೂ ಒತ್ತು ಕೊಟ್ಟಂಥವ್ರು. ಅಂಥ ಮಹನೀಯರ ಈ ಒಂದು ವಿ ಫಾರ್ಮು, ವಿಶ್ವೇಶ್ವರಯ್ಯ ಕ್ಯಾನ್ಸರ್ ಫಾರ್ಮ್ ಏನು ಈ ಯೂನಿವರ್ಸಿಟಿ ಇದೆ, ಅದರ ಮುಖ್ಯ ವಿಶೇಷ ಅಧಿಕಾರಿಗಳಿಗೆ ನಾವೆಲ್ಲರೂ ಸುತ್ತಮುತ್ತಲ ಗ್ರಾಮದವರು, ಅನೇಕ ಸಾಹಿತಿಗಳು ಎಲ್ಲ ಬಂದಿದ್ದಾರೆ. ತೈಲೂರು ವೆಂಕಟೇಶ್ನವರು ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರು ಹಾಗೂ ಪುರಾತತ್ವ ಹಾಗೂ ಧಾರ್ಮಿಕ ಕ್ಷೇತ್ರದಲ್ಲಿ ಅಪಾರವಾದ ಚಿಂತನೆ ಮಾಡೋರು. ಹಾಗೆ ಇವತ್ತಿನ ರೂವಾರಿಗಳು ಸ್ವಾಮಿಗೌಡರು, ನಮ್ಮ ಡಾಮ್ನಳ್ಳಿ ಸ್ವಾಮಿ ಅಂತ, ಅವರು 70ರ ನವಯುವಕ. ಅವರು ಮೊನ್ನೆ
KC form ಅಂದಾಗ ಈ ಥರ ಸುಂದರವಾದ ವಾತಾವರಣ, ಸಂತೆ ಕರೀಲಿಲ್ವಲ್ಲ, ಸಂತೆಗಾದ್ರೂ ಬೇಡ ಅಂತ. ಆಮೇಲೆ ಹರಿಣಿಕುಮಾರ್ ಅಂತ ಅಂದರೆ ನನಗಿಂತ ಅವ್ರು ತುಂಬ ಚಿಕ್ಕವರು. ನಾನು ಹುಟ್ಟಿದ್ದು ತೈಲೂರಾದ್ರೂ ನನಗೆ ಬದುಕು ಕಟ್ಟದ್ದು ಇವರು ಊರು ಕೋಡಹಳ್ಳಿ. ಕೋಡಹಳ್ಳಿ ಫಾರ್ಮ್ 1 ಕಿಲೋಮೀಟರ್ ಹತ್ರದಲ್ಲಿ. ನಾನು 20 ವರ್ಷ ಅಲ್ಲೇ ನನ್ನ ಬಾಲ್ಯ ಯೌವನ ಎಲ್ಲ ಕಳೆದವನು. ಬಟ್ ನಾನು ಕೋಡಹಳ್ಳಿಲಿ ಓದೋಕ್ಕಾಗಲಿಲ್ಲ, ನಾನು ಬರವಾಲೆಗೆ ಹೋದೆ. ನನ್ನ ತಮ್ಮ ನಿಮ್ಮ ಫ್ಯಾಮಿಲಿ ತುಂಬ ಹತ್ರ. ಆದರೂ ಚಂದ್ರೇಗೌಡರು ನಾವೆಲ್ಲ ಭಾಳ ಕಾಲ ಇದ್ದೀವಿ.
ZPನಲ್ಲಿ
ಹ್ಞೂ, ಹೀಗಾಗಿ ಹರಿಣಿಕುಮಾರ್ ಅವ್ರು ಏನು ಭಾರಿ ನನಗೆ ಅಂದ ತಕ್ಷಣ ಅದಕ್ಕೆ ಒಪ್ಕೊಂಡೇನೋ ಅಂತ ಅನಿಸುತ್ತೆ, ಅಪರಿಚಿತರಾಗಿದ್ದರೆ ಅಂತ.
ತಮ್ಮ ಅಂದೆ.
ಸೊ ಹೀಗಾಗಿ ನಮ್ಮ ತಂದೆಯವರು ಈಗ ಬದುಕಿದ್ರೆ 110 ವರ್ಷ ಆಗಿರೋದು. ಅವರು ಆಗಿನ ಕಾಲಕ್ಕೇ ಕೃಷಿ, ಆಗ ಹೆಬ್ಬಾಳ ಇದ್ದಿರಲಿಲ್ಲ, ಕಾಲೇಜ್ ಇರಲಿಲ್ಲ, ಕೃಷಿ ಏನೋ ಇತ್ತು, ಸ್ಕೂಲು ಇಲ್ಲ. ಹೀಗಾಗಿ ಆಗಿನ ಕಾಲ, ಹಾಂ ಹೌದು, ಆಗಿನ ಕಾಲಕ್ಕೇ ಅವ್ರಿಗೆ ಸರ್ಕಾರಿ ಕೆಲಸ ಇದ್ರೂ BG ದಾಸೇಗೌಡರು ಇಲ್ಲ ಇಲ್ಲ ಅಲ್ಲೇ ಸುಮ್ಮನೆ ಅವೆಲ್ಲ ಸರಿ ಇಲ್ಲ ಅಂಥೇಳಿ ಫಾರಮ್ ಸೆಕ್ಷನ್ ತೊಗೊಂಬಂದು ಕೋಡಹಳ್ಳಿ ಫಾರಮಲ್ಲಿ ದೊಡ್ಡ ಫಾರಮ್ 400 ಎಕರೆ ಇತ್ತು.
ಕೃಷಿ ಪಾಠಶಾಲೆ ಅಂತ ಇತ್ತು ಹೆಬ್ಬಾಳಲ್ಲಿ.
ಸೊ ಅದಕ್ಕೆ ಹೆಡ್ಡು ನಮ್ಮ ತಂದೆಯವರು. ಆಮೇಲೆ ರಿಟೈರ್ಡ್ ಆದಮೇಲೂ ಕುಂದಲಗಟ್ಟಿಲಿ ವ್ಯವಸಾಯ ಮಾಡಬೇಕು ಅಂಥೇಳಿ ಸ್ವಯಾರ್ಜಿತವಾಗಿ ಒಂದು 4.5 ಎಕರೆ 5 ಎಕರೆ ಜಮೀನು ತಗೊಂಡು ಒಂದು ಎಕರೆಗೆ 85ರಿಂದ 90 ಟನ್ ಕಬ್ಬು ಬೆಳೆಯೋರು. ಬಟ್ ಕೋಡಹಳ್ಳಿ ಫಾರಮಲ್ಲಿ ಒಂದು ಸಾರಿಗೆ 104 ಟನ್ ಕಬ್ಬು ಬೆಳೆದಿದ್ರು. ಅದು ಒಂದು ರೆಕಾರ್ಡು. ಸೊ ಹಿಂಗಾಗಿ ಕೋಡಹಳ್ಳಿ ಫಾರಮು ಎಲ್ಲ ಒಟ್ಟಿಗೆ ನಾವೆಲ್ಲ ಒಂದೇ ಕಡೆ ಬೆಳೆದವರು ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಹೀಗಾಗಿ ಹರಿಣಿಕುಮಾರ್ ಅವರು ಕೃಷಿ ಒಂದು ಪದವಿಯಲ್ಲಿ ನಿಂತು ಅವರು ಅನೇಕ ಹುದ್ದೆಗಳನ್ನ ನಿಭಾಯಿಸಿದ್ದಾರೆ.
ಬಟ್ ಏನೇನು ಅಂತ ಈಗ ಈಗ ಸಿಕ್ಕಿರೋದು ನಮಗೆ. ಹೀಗಾಗಿ ಒಳ್ಳೆಯದು. ನೀವು ಹಿರಿಯವರು ಅಂದರೆ ಏನು, ಇನ್ನೂ ಚಿಕ್ಕವರು ಅವರು, ನೀವು ಹೆಂಗೆ ಹಿರಿಯವರು ಅಂತ ಕನ್ಸಿಡರ್ ಮಾಡ್ತಾ ಇದ್ದೀರಿ?
ನಮಗೆ ಅಂದರೆ ನಮ್ಮನ್ನು ಬೀಡಿ ತಿದ್ದಿದ್ದಾರೆ ಸರ್ ನಮಗೆಲ್ಲ.
ಹೌದಾ? ಹ್ಞೂ.
ಆಮೇಲೆ ನಮ್ಮ ಗ್ರಾಮಾಂತರ ಮಕ್ಕಳಿಗೆ ತುಂಬ ಸಹಾಯ ಮಾಡಿದ್ದಾರೆ ಸರ್. ಎಲ್ಲ ಇವ್ರ ಮಕ್ಕಳೇ ಬಂದುಬಿಡ್ತಾಯಿದ್ರು, ಯಾರು ಸಿಟಿ ಮಕ್ಕಳುಗಳೇ ಬಂದ್ಬಿಟ್ರು. ಅವರು ಇಂಟೆಲಿಜೆನ್ಸಿ ಇತ್ತು. ಅವರೆಲ್ಲ ಗೂಗಲ್ಲು ಇದೆಲ್ಲ ನೋಡ್ಕೊಂಡು ಇವ್ರು ಏನು ಮಾಡಿದ್ರು, ಹಳ್ಳಿ ಮಕ್ಕಳನ್ನು ನಾವು ಕರ್ಕೊಂಡೋಗಿ ಕೊಟ್ಟರೆ ಅವ್ರಿಗೆಲ್ಲ ಹೇಳಿ.
ಬಟ್ ರೈತರಿಗೆ ಎಷ್ಟು ಮಟ್ಟಿಗೆ ನೀವು ತಲುಪ್ತೀರಿ ಅದು ಮುಖ್ಯ ಅಂತ. ಸೊ ಹೀಗಾಗಿ ಬೀಜಗಳು ಸಿಗಲ್ಲ. ಈಗ ರವಿಕುಮಾರ್ ಮುಂದೆ ಹೇಳ್ಕೊಂಡ್ರು ನಮಗೇನು ಇದಿಲ್ಲ. ಬಟ್ ಸಕಾಲಕ್ಕೆ ಸಕಾಲಕ್ಕೆ ಬೀಜಗಳು ಸಿಗಲ್ಲ ರೈತರಿಗೆ. ಹಿಂಗಾಗಿ ಅದು ಆಮೇಲೆ ಮತ್ತೆ ನಾನು ಗ್ರಾಮ ಕಲ್ಯಾಣದಲ್ಲಿ ನಾನು ತರಬೇಕಾಗಿದೆ. ಮತ್ತೆ ಈಗ ಒಂದು ಕಾಲಕ್ಕೆ ಏನು ಮಳೆ ಬರುತ್ತೆ ಅನ್ನೋ ನಿರೀಕ್ಷೆ ಮೇರೆಗೆ ಮರಗಿಡಗಳು ಚಿಗುರ್ತಾ ಇದ್ದೋ, ಪಕ್ಷಿಗಳು ಗೂಡು ಕಟ್ತಾ ಇದ್ದೋ, ಹಾಗೆ ರೈತರು ಬದುಕ್ತಾ ಇದ್ರು, ನಾವು ಬದುಕ್ತಾ ಇದ್ದೋ. ಇವತ್ತು ಎಂಟೈರ್ಲಿ ಡಿಫ್ರೆಂಟ್ ಬದಲಾವಣೆ ಆಗಿದೆ. ಆಮೇಲೆ ನಾವು ಈಗ ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಳಕ್ಕಾಗ್ತಾ ಇಲ್ಲ. ನಾಟಿ ಕೈಯಲ್ಲಿ ನಾಟಿನೂ ಮಾಡ್ತೀವಿ, ಯಂತ್ರದಲ್ಲೂ ನಾಟಿ ಮಾಡೋಕೆ ಹೋಗ್ತೀವಿ, ಆಗ್ತಾ ಇಲ್ಲ. ಸೊ ಆಮೇಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ನಾವು ಸ್ಪರ್ಧೆ ಮಾಡೋಕೆ ಹೋಗ್ತಾ ಇದ್ದೀವಿ, ಆಗ್ತಾ ಇಲ್ಲ. ಸೊ ಹೀಗಾಗಿ ವಿಜ್ಞಾನದ ವ್ಯವಸ್ಥೆಗಳಾಗಬೇಕು. ಮತ್ತು ನನಗನ್ಸುತ್ತೆ ರೈತರಿಗೆ ಹಿಂದೆ ಭೂಮಿ ಒಳಗಡೆ ಅಗೇವು ಮಾಡ್ತಿದ್ರಲ್ಲ, ಅದನ್ನು ಮೊದಲೇ ಇಂಪ್ಲಿಮೆಂಟ್ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಾನು ತೋಟ ಮಾಡುವಾಗ ಒಳಗಡೆ ಇನ್ನೂ ರಾಗಿ ಇತ್ತು, ಅದು ಎಷ್ಟು ವರ್ಷದ ರಾಗಿ ಅದು. ಹೀಗಾಗಿ ಸ್ವಲ್ಪ ನಾವು ಕೃಷಿಯನ್ನು ತೀರಾ ವಿಜ್ಞಾನ ಬೇರೆ ವಿಚಾರ, ಬಟ್ ಹಳೆ ಪದ್ಧತಿ, ನಮ್ಮ ಪೂರ್ವಿಕರ ಪದ್ಧತಿ ಏನಿತ್ತು, ಈಗ ಹಳ್ಳಿಗಳಲ್ಲಿ ಈಗ ಜಾಗತೀಕರಣ ಆದಮೇಲೆ ಹಳ್ಳಿಗಳು ಪೇಟೆ ಆಗ್ತಾ ಇಲ್ಲ. ತೊಟ್ಟಿ ಯಾರು ಹಳ್ಳಿಗಳಲ್ಲಿ ಮನೆ ಅಂತಿರಲಿಲ್ಲ, ಹಟ್ಟಿಗಳು ಅನ್ನೋರು. ಹಟ್ಟಿಗಳ ಕಾನ್ಸೆಪ್ಟ್ ಏನು ಅಂದರೆ, ಒಂದು ಕಡೆ ದನಕರುಗಳನ್ನು ಕಟ್ಟಬೇಕು, ಒಂದು ಕಡೆ ನಾವು ವಾಸ ಮಾಡಬೇಕು. ದನಕರುಗಳು ಬಿಟ್ಟ ಉಸಿರು ನಮ್ಗೆ ಆರೋಗ್ಯ ಅಂತ ಈಗ ಮತ್ತೆ ಬರ್ತಾ ಇದೆ. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ನಾವು ಹಾದಿ ತಪ್ಪಿದ್ದೀವಿ. ಜಾಗತೀಕರಣ ಮಾಡುವಾಗ ತಮಿಳುನಾಡಿನ ಸ್ವಾಮಿನಾಥನ್ ಅವ್ರು ಅರ್ಧ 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 ಮುಕ್ಕಾಲು ಸ್ವಲ್ಪ ಹಾಗೇ ಇತ್ತು. ಬಟ್ ನಂಜುಂಡಸ್ವಾಮಿಗಳು ಹೇಳೋರು, ಹಳ್ಳಿಗಳು ಹಾಳಾಗ್ತವೆ, ನೋಡ್ತಾ ಇರಿ, ನಿಮ್ಗೇನೋ ಭ್ರಾಂತಿ ಅಂತಿದ್ರು. ಸೊ ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ, ಆಮೇಲೆ ಕನ್ನಂಬಾಡಿ ಕಟ್ಟೆ ಇನ್ನು ಕೆಲವು ದಿವಸ ಆಯಸ್ಸಿದೆ ಅಷ್ಟೇ. ಒಂದು ಅಣೆಕಟ್ಟಿಗೆ 100 ವರ್ಷ ಆಯಸ್ಸು. ಈಗ ಈಗ ಹೊರದೇಶದಲ್ಲೆಲ್ಲ ಅಣೆಕಟ್ಟುಗಳು ಒಡಿತಾ ಇವೆ, ಪಟ್ಟಣ ಪಟ್ಟಣಗಳೇ ಬದುಕಿಸ್ಕೊಂಡು ಹೋಗ್ತಾ ಇವೆ. ಸೊ ಪರ್ಯಾಯ ವ್ಯವಸ್ಥೆಗಳು ಮಾಡ್ಕೊಂಡಿದ್ರು ಬಂದು. ಆಮೇಲೆ ಅಣೆಕಟ್ಟೆಗಳ ಯುಗ ಮುಗೀತು. ಮತ್ತು ಕೆರೆಕಟ್ಟೆಗಳನ್ನ ಪ್ರಾಚೀನ ಕೆರೆಕಟ್ಟೆಗಳ ಒಂದು ಪುಸ್ತಕ ಮಾಡಿದ್ದೀನಿ. ಆಮೇಲೆ ಗ್ರಾಮ ಪಲ್ಲಟದಲ್ಲಿ ನನ್ನ ಅನಿಸಿಕೆಯನ್ನು ಬರೆದುಬಿಟ್ಟು, ಯಾಕೆಂದ್ರೆ ನಮಗೂ ವಯಸ್ಸಾಯಿತು, ಮುಂದೆ ಏನಾಗುತ್ತೆ ಹಳ್ಳಿಗೆ ಅಂತ ಕಳಿಸ್ಕೊಡ್ತೀನಿ ನಾವು. 5 ಕೆರೆಗಳು ನಮ್ಮಲ್ಲಿ ದಾಖಲೆ ಇದೆ. ಇಡೀ ಮಂಡ್ಯ ಜಿಲ್ಲೆ ಹುಡುಕೊಂಡ್ರು 20 ಕೆರೆಗಳಿಗಷ್ಟೇ ಜೀವ ಇರೋದು ನೀರಿನ ಶೇಖರಣೆಗೆ. ಇನ್ನು ಮಿಕ್ಕಿದವೆಲ್ಲ ಸುಮ್ಮನೆ ಬಾಂಡ್ಲಿ ಥರ ಇದೆ ಅಷ್ಟೇ, ಅಷ್ಟೇ ಬಾಂಡ್ಲಿ. ನಿಮ್ಮ ಮಂಡ್ಯ ತಾಲೂಕಲ್ಲಿ ಒಂದು ಕೆರೆ ನೆಟ್ಟಗಿಲ್ಲ, ಕೋಣನಹಳ್ಳಿ ಕೆರೆ ಏನೋ ಒಂದಿಷ್ಟು ಅಗಲ ಇದೆ ಅಷ್ಟೇ. ನಮ್ಮ ಮದ್ದೂರು ತಾಲೂಕಲ್ಲಿ ಅತಿ ಹೆಚ್ಚು ಕೆರೆಗಳಿದೆ. ನಾನು ಮತ್ತು ನಮ್ಮ ಮಾಜಿ MLA ತಮ್ಮಣ್ಣವ್ರು ಮಾತಾಡ್ಕೊಂಡು ಕೊಪ್ಪದ ಕೆರೆ 1, ಮದ್ದೂರು ಕೆರೆ 0, ದೈದೂರು ಕೆರೆ 1, ಸೂಳೆ ಕೆರೆ 1, 4 ಕೆರೆ ಅಷ್ಟೇ ಈಗ ಜೀವಂತವಾಗಿರೋದು. ಮಿಕ್ಕಿದವು ಆಟಕ್ಕೆ ಬಿಟ್ಟು ಇದಿರ್ತವೆ. ಹೀಗಾಗಿ ಬೋರ್ವೆಲ್ಗಳ ಯುಗನೂ ಮುಗೀತಾ ಇದೆ. ಸೊ ಹೀಗಾಗಿ ನಿಮ್ಮಂಥವ್ರು ಸರ್ಕಾರಕ್ಕೆ ಸಲಹೆ ಕೊಡಬೇಕಷ್ಟೇ, ನಮಗೇನು ಇದು ಮಾಡೋಕ್ಕಾಗಲ್ಲ. ತುಂಬ ಹೀಗೆ ಆದರೆ ತುಂಬ ಹಳ್ಳಿಗಳ ದುಸ್ಥಿತಿ ಆಗುತ್ತೆ. ಆಮೇಲೆ ಮುಂದಿನ 10 ವರ್ಷಗಳಲ್ಲಿ ನೀರು ಮತ್ತು ಆಹಾರದ ಕೊರತೆ ಆಗುತ್ತೆ ಅಂತ ಎಲ್ಲರೂ ಭವಿಷ್ಯ ನುಡಿದು ಬಿಟ್ಟಿದ್ದಾರೆ. ಸೊ ಅದಕ್ಕೆ ಅವಕಾಶ ಕೊಡದಾಗೆ ನೋಡ್ಕೋಬೇಕಷ್ಟೆ. ಅದು ಖಚಿತ. ಅದು ಇನ್ನು 10 ವರ್ಷಕ್ಕೆ ನೀರು ಮತ್ತು ಆಹಾರ. ಯಾಕೆಂದ್ರೆ ನಾವು ಹೋಗ್ತಾ ಇರೋ ಫಾಸ್ಟ್ ಮತ್ತು ಒಂದಕ್ಕೊಂದು ತಾಳೆನೇ ಇಲ್ಲ. ನಾವು ಜಪಾನ್ ನಾಟಿಗೂ ಹೋಗ್ತಾ ಇಲ್ಲ, ಇಲ್ಲ ಇಂಡಿಯಾ ನಾಟಿಗೂ ಬರ್ತಾ ಇಲ್ಲ. ಸೊ ಈ ಪರಿಸ್ಥಿತಿಯಲ್ಲಿ ಇರುವಾಗ ಸುಮ್ಮನೆ ಒಂದು ಚರ್ಚೆ ಈ ಸಂದರ್ಭದಲ್ಲಿ. ಆದರೂ ನೀರಿಗೆ ಆಹಾರಕ್ಕೆ ಕೊರತೆ ಬರಬಾರ್ದು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹರಿಣಿಕುಮಾರ್ ಅವರ ಒಂದು ಸಂದರ್ಭದಲ್ಲಿ ನಾವೆಲ್ಲ ಸೇರಿಸಿರೋದಕ್ಕೆ ಸ್ವಾಮಿಗೌಡರಿಗೆ ಮೊದಲು ವಂದನೆಯನ್ನು ಸಲ್ಲಿಸಿ ಎಲ್ಲರಿಗೂ ಶುಭಾಶಯ.
ಚಮಚಾಗಿರಿ ಚೇಲಾಗಿರಿ ಬೇಕಾಗಿಲ್ಲ. ಉತ್ತಮ ಅಧಿಕಾರಿ ಏನು ಕೆಲಸ ಮಾಡೋದಂದರೆ, ಮೆಡಿಕಲ್ ಕಾಲೇಜ್ ಆಯಿತು, ಅಲ್ಲಿ ಸ್ಟಾಫ್ ನರ್ಸ್ಗಳೇ ಇಲ್ಲ, ಭಾಳ ತೊಂದರೆ ಇತ್ತು. ಆವಾಗ ಗೌರ್ಮೆಂಟ್ ಲೆವೆಲ್ಗೆ ಹೋಗಿ ಸರ್ಕಾರದಿಂದ 100 ಜನ ಸ್ಟಾಫ್ ನರ್ಸ್ ತೊಗೊಳ್ಳೋಕ್ಕೆ ಅವಕಾಶ ಮಾಡಿಕೊಡಿ ಅಂದರು. ಇವರು ದುಡ್ಡು ಮಾಡ್ಬಿಟ್ಟಾರೆ ಅಂತ ಕೆಲವು ಅಲ್ಲೇ ಸಾಣಿತನದವರು ಆಗ ಪರ್ಮಿಷನ್ ಕೊಡಲಿಲ್ಲ. ಆದರೆ ಎಡೆಬಿಡದೆ ಹೋಗಿ ಪರ್ಮಿಷನ್ ತೊಗೊಂಡು ಆ್ಯಸ್ ಪರ್ ರಿಕ್ರೂಟ್ಮೆಂಟ್ ಪ್ರೋಸೆಸ್, ಅಂದರೆ ಅವ್ರು ಕ್ಯಾಟಗರಿ ವೈಸ್ ಏನೇನು ಕರಿಬೇಕೋ ಅದೆಲ್ಲವನ್ನು ಕರೆದು 1 ರೂಪಾಯಿ ಲಂಚ ಇಲ್ದಂಗೆ 100 ಜನ ಸ್ಟಾಫ್ ನರ್ಸ್ಗೆ ಉದ್ಯೋಗ ಕೊಟ್ಟರು. ಇವತ್ತು ಒಂದೊಂದು ಪೋಸ್ಟ್ ಡಿ ಗ್ರೂಪ್ಗೆ 30ರಿಂದ 40 ಲಕ್ಷ ನಡೀತಾ ಇದೆ. ಅದು ನಿಮಗೂ ಗೊತ್ತು, ಎಲ್ಲ ಇದರಲ್ಲೂ ಮಂಡ್ಯದಲ್ಲಿ ನಡೀತಾ ಇರುವಂಥದ್ದು ನೋಡಿದಿರ್ತಾವೆ. ಆದರೆ ಅವತ್ತಿಗೆ 1 ರೂಪಾಯಿ ಲಂಚ ಇಲ್ದಂಗೆ ಯಾರು ಒಬ್ಬರು ಲಂಚ ಕೊಟ್ಟಿರೋ ಬಂದರೆ ಅವ್ರನ್ನ ವಾಪಸ್ ಅವರು ಉದ್ಯೋಗಕ್ಕೆ ಬರಬಾರ್ದು. ಆ ಮಟ್ಟದ ರೀತಿಯಲ್ಲಿ ನಮ್ಮ ಕೈಯಲ್ಲಿ ಪ್ರತಿಯೊಬ್ಬರಿಗೂ ಅಲ್ಲಿ ಆಡಿಟೋರಿಯಮ್ದಲ್ಲಿ ಕ್ಲಾಸ್ ಕರೆಸಿ, ಯಾರು ಲಂಚ ರಿಶ್ವತ್ ಯಾರಿಗೂ ಕೊಡಬೇಡಿ, ಯಾರು ಮಧ್ಯವರ್ತಿಗಳಿಗೆ ಇದು ಮಾಡಿಕೊಡ್ದು, ನಿಮ್ಮ ಆ್ಯಸ್ ಪರ್ ಮೆರಿಟ್ ಪ್ರಕಾರನೇ ನಿಮ್ಗೆ ಅವಕಾಶಗಳಿದೆ. ಅಲ್ಲಿ ಇಲ್ಲಿ ಅವರಿವರು ಅಧಿಕಾರಿಗಳು ಕೊಡಬೇಕು ಅಂತ ದುಡ್ಡು ಗಿಡ್ಡು ಇಸ್ಕೊಂಡು ಮೋಸ ಮಾಡಿಕೊಂಡ್ರೆ ದಯವಿಟ್ಟು ಅಂತ ಪ್ರತಿದಿನ ಇಬ್ಬರು ನಾವು ಹೇಳೋರು.
100 ಜನ ರಿಕ್ರೂಟ್ಮೆಂಟ್ ಆಯಿತು. ಅದು ಆರ್ಡ್ರನ್ನ ಕೊಡದ ರೀತಿಯಲ್ಲಿ ಕೆಲವರು ಹೋಗಿದ್ರು, ಇದು ಅಷ್ಟು ಆಗಿದೆ ಇಷ್ಟಾಗಿದೆ. ಅವ್ರು ಹೇಳಿದ್ರು ನೋಡಿ, ಚಂದ್ರೇಗೌಡರು ಮಾಡಿದ ಮೇಲೆ ಅದರಲ್ಲಿ ಯಾವುದೇ ಅನುಮಾನ ಬೇಡ. ಯಾಕೆಂದರೆ ಅವರು DPR ಅಂತ ಇದರಿಂದ ಗೌರ್ಮೆಂಟಲ್ಲಿ ರಿಕ್ರೂಟ್ಮೆಂಟ್ ಕೊಡುತ್ತೆ ಏನಿದೆ ಆ ಥರ ಪ್ರತಿಯೊಂದೂ ಮಾಡಿದರು. ನಾಳೆ ಯಾವುದೇ ಕೋರ್ಟ್ಗೆ ಹೋದರೂ ಅದು ಫೇಲ್ ಆಗಬಾರ್ದು. ಆ ರೀತಿಯಲ್ಲಿ 100 ಜನ ಉದ್ಯೋಗ ತಗೊಂಡ್ರು. ಅನೇಕ ಜನ ಕಾಲಿಗೆ ಬಿದ್ದರು, ಉದ್ಯೋಗಕ್ಕೆ ಬಂದರು, ಕೆಲಸ ಮಾಡಬೇಕು, ಈ ಕಾಲು ಬೀಳೋದು, ಈ ಬಕೆಟ್ ಹಿಡಿಯೋದು ಇವೆಲ್ಲ ಬಿಟ್ಬಿಡಿ. ನೇರವಾಗಿ ಮಾತಾಡ್ತಾ ಇರೋರು ಎಲ್ಲರೂ ಕೆಲಸ ಮಾಡಬೇಕು. ಯಾರಾದರೂ ಅವರೇ ಇಂಟೆಲಿಜೆನ್ಸ್ ತಗೊಂಡು ಇನ್ನೇನು ಇದು ಮಾಡಿದ್ರೆ ಅವ್ರನ್ನ ಅವತ್ತೇ ರಿಲೀವ್ ಮಾಡ್ಬಿಡ್ತೀವಿ ಹಾಗೆ ಅಂತ ಒಬ್ಬ ಧೀಮಂತ ವ್ಯಕ್ತಿ ಕಳೆದ 10 ತಿಂಗಳು ಮಾತ್ರ ಇದ್ದವರು. 10 ತಿಂಗಳಲ್ಲೇ ಅವ್ರ ಸಾಧನೆಗಳು ಬೇಕಾದಷ್ಟಿತ್ತು. ಆಮೇಲೆ ಅವರು ಇದು BMRT ಇಂದು ಮೈಸೂರು ಬ್ಯಾಂಗ್ಳೂರು ಇದಕ್ಕೆ ಅವ್ರನ್ನ CEO ಆಗಿ ಅಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ಅವ್ರು ಇಲ್ಲೇ ಕೆಲಸ ಮಾಡ್ತಾ ಇನ್ನೂ ಒಂದು ವರ್ಷ ಏನಿಲ್ಲ, ಒಂದು ಸಣ್ಣ ಬೇಡಿಕೆ.
ಒಂದು ಯೋಗ ಯೋಗ ಅಂತ ಹೇಳಬೇಕು ಇವತ್ತು. ಯಾಕೆಂದರೆ ಸ್ವಾಮಿಗೌಡರ ಒಂದು ನೇತೃತ್ವದಲ್ಲಿ ನಾವು ಈ ತಾಣಕ್ಕೆ ಬರುವಂಥ ಒಂದು ಅವಕಾಶ ದೊರೀತು ನಿಜವಾಗ್ಲೂ. ನಮ್ಮ ಅರುಣ್ ಕುಮಾರ್ ಅವ್ರ ಬಗ್ಗೆ ಸಾಕಷ್ಟು ಕೇಳಿದ್ದೀವಿ ನಾವು. ಅವರ ಒಳ್ಳೆತನ ಏನು, ಅವರ ಸೇವೆ ಯಾವ ಥರ ಮಾಡ್ತಾ ಇದ್ದಾರೆ, ಅವರ ದಕ್ಷತೆ ಏನು ಅಂತಕ್ಕಂಥದ್ದು, ಅವರ ಒಂದು ಜ್ಞಾನದ ಭಂಡಾರ ಎಷ್ಟಿದೆ ಅಂತಕ್ಕಂಥದ್ದು, ಮಕ್ಕಳುಗಳನ್ನ ಕಂಡ್ರೆ ಎಷ್ಟು ಪ್ರೀತಿ, ಹಳ್ಳಿಗರನ್ನು ಕಂಡ್ರೆ ಎಷ್ಟು ಪ್ರೀತಿ, ಮತ್ತು ಎಲ್ಲದಕ್ಕಿಂತಲೂ ಕೂಡ ಕೃಷಿಯ ಬಗ್ಗೆ ಎಂಥ ವಿಚಾರವನ್ನು ತಿಳ್ಕೊಂಡಿದ್ದಾರೆ ಅವರು ಅನ್ನೋದನ್ನೆಲ್ಲವನ್ನು ಕೇಳಿದ್ದೀವಿ. ಅವ್ರ ತಂದೆ ತಾಯಿಗಳು ಅವ್ರಿಗೆ ಬಹುಶಃ ಕೆರೆಯಂ ಕಟ್ಟಿಸು, ಬಾವಿಯಂ ಸವಿಸು, ದೇವಾಗಾರವ ಮಾಡಿಸು, ಹೆಜ್ಜೆರೆಯಲ್ಲಿ ಸಿಕ್ಕಿದವರನ್ನು ಬಿಡಿಸು ಅಂತ ಹೇಳಿದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ ನಿಜವಾಗ್ಲೂ. ಮಾಡಿ ಒಂದು ಒಳ್ಳೆಯ ಹೆಸರನ್ನು ತಗೊಳ್ತಿದ್ದಾರೆ. ಅವ್ರನ್ನ ನೋಡುವಂಥ ಒಂದು ಅವಕಾಶ, ಅವ್ರಿಗೆ ಗೌರವಿಸುವಂಥ ಅವಕಾಶವನ್ನು ಇದು ಮಾಡಿದ್ರು. ನೋಡಿ, ಹಿರಿಯರೇ ತಂದೆ ತಾಯಿಗಳು ಅಂತೇಳಿ ಇವ್ರು ತಿಳ್ಕೊಂಡು ಹೇಳಿದ್ರು ಭಾಳ ಚೆನ್ನಾಗಿ. ಯಾಕೆ ಅಂತಂದರೆ ಅವ್ರಿಗೇನು ಸಂಬಂಧ ಪಡದೇ ಇದ್ದವರು, ಬೇರೆ ಬೇರೆ ಊರಿನಲ್ಲಿರುವಂಥವ್ರು, ಅಂಥವ್ರ ಹಿರಿಯರನ್ನೆಲ್ಲ ಕರ್ಕೊಂಬಂದು ಅವ್ರು ಗೌರವಿಸಿ ಅವ್ರಿಗೊಂದು ರೀತಿ ಅವ್ರನ್ನ ಪ್ರೀತಿಯಿಂದ ಕಾಣುವಂಥದ್ದು. ಇವತ್ತು ಪ್ರೀತಿ ಅನ್ನೋದೇ ಇಲ್ಲ, ಹೊಟ್ಟೋಗ್ಬಿಟ್ಟಿದೆ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬದುಕಿನಲ್ಲಿ. ಅಹಮ್ಮಿಂದ ನಾವು ದೂರ ದೂರ ಇದ್ಬಿಡ್ತೀವಿ ಮನುಷ್ಯ, ಅದಾಗಬಾರ್ದು. ಅದನ್ನು ಹಿರಿಯರನ್ನು ಗೌರವದಿಂದ ಕಾಣಬೇಕು ಅಂತೇಳಿ ಅವರು ಹಿರಿಯರೇ ಒಂದು ದೇವರು ಅಂತ ತಿಳ್ಕೊಂಡಿದ್ದಾರೆ ಅವರು. ಹಾಗೆ ಎಂತೆಂಥವ್ರು ದೇವರು ತಿಳ್ಕೊಂಡಿದ್ದಾರೆ ಅಂತ ಪುಟಾಣಿ ಒಂದು ಕವನವನ್ನು ಓದೋದ್ರ ಮೂಲಕ ಬರೀ ದೇವಸ್ಥಾನದಲ್ಲಿರುವಂತಹ ಮೂರ್ತಿಗಳು ಮಾತ್ರ ದೇವರಲ್ಲ, ನಾವು ದೇವರನ್ನು ಬೇರೆ ಬೇರೆ ರೀತಿಯಲ್ಲಿ ಕಾಣಬೇಕು ಅಂತೇಳಿ ನೋಡಿ ಅದು ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಸ್ವಾಮಿಗಳು ಅದನ್ನು. ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನಮ್ಮ ದೇವರು. ನಾವು ಸೂರ್ಯ ಇಲ್ಲ ಅಂತಂದರೆ ಯಾರೂ ಬದುಕೋಕ್ಕೆ ಸಾಧ್ಯ ಇಲ್ಲ. ಸಕಲ ಜೀವರಾಶಿಗಳೆಲ್ಲವೂ ಕೂಡ ಸೂರ್ಯನನ್ನು ಅವಲಂಬಿಸ್ತದೆ. ಸೂರ್ಯ ಕಂಡುಬಿಟ್ರೆ ನಾವು.
ಹಾಕೊಂಡ್ಬಿಡ್ತೀವಿ ಇಲ್ಲದೆ ಇರಲಿಲ್ಲ ಆ ಥರದಲ್ಲಿ. ಅದನ್ನು ದೇವರು ಅಂತ ಕರಿಬೇಕು. ಹಾಲು ಬೆಳಕು ಕೊಡುವಂತಹ ಚಂದ್ರ ನನ್ನ ದೇವರು. ಹಾಗೆ ಹಗಲು ಎಷ್ಟು ಮುಖ್ಯನೋ ರಾತ್ರಿನೂ ಅಷ್ಟೇ ಮುಖ್ಯ. ರಾತ್ರಿ ನಿದ್ರೆ ಮಾಡದೆ ಹೋದರೆ ನಾವು ಹುಚ್ಚರಾಗ್ಬಿಡ್ತೀವಿ. ನಿದ್ರೆ ಇರಬೇಕು ಪ್ರತಿಯೊಬ್ಬರಿಗೂ. ಅಂತಹ ನಿದ್ರೆಯನ್ನು ಕೊಡುವಂಥದ್ದು. ಕೋಟಿ ತಾರೆ ಬೆಳ್ಳಿ ಚುಕ್ಕಿ ಉಲ್ಕೆ ನನ್ನ ದೇವರು, ಬೆಂಕಿ ಗಾಳಿ ನೀರು ಗಗನ ಎಲ್ಲ ನನ್ನ ದೇವರು. ನೋಡಿ, ಗಾಳಿ ನೀರು ಇವನ್ನೆಲ್ಲ ಕಲುಷಿತಗೊಳಿಸ್ತಾ ಇದ್ದೀವಿ, ಕಲುಷಿತಗೊಳಿಸ್ತಾ ಇದ್ದೀವಿ. ಅದನ್ನು ಶುದ್ಧವಾಗಿ ಅವಗೋಸ್ಕರ ನಮಗೋಸ್ಕರ ಇರುವಂಥದ್ದು ಆ ಥರದ ಪ್ರಜ್ಞೆಯನ್ನು ಬೆಳೆಸ್ಕೋಬೇಕು ಅಂತೇಳಿ. ಹಚ್ಚ ಹಸಿರು ಹೊದ್ದು ನಿಂತ ಭೂಮಿ ನನ್ನ ದೇವರು. ಭೂಮಿ ಬೆಳಗಾಗಿ ನಾನೆದ್ದು ಯಾರ್ಯಾರು ನೆನೆ ಎಳೆಯುತ್ತೀರಿಗೆ ಬೆಳೆಯೋಳ ಅಂತ ಹೇಳ್ತಿದ್ರು. ನಮ್ಮನ್ನೆಲ್ಲ ಒಪ್ಕೊಂಡಿದ್ದಾಳೆ ಈ ಭೂಮಿ. ಈ ಭೂಮಿ ಎಲ್ಲವನ್ನು ಕೊಡುತ್ತೆ. ಎದ್ದ ತಕ್ಷಣ ಅದು ನೆನ್ಕೊಳ್ಬೇಕು ಅಂತೇಳಿ ನಮ್ಮ ಪೂರ್ವಿಕರು, ಅದು ಓದು ಬರಹ ಬಲ್ಲದೆ ಇದ್ದಂಥವ್ರು ಅವರು ಹಾಗೆ ಮಾಡ್ತಿದ್ರು. ನಾವು ಈಗ ಅದನ್ನು ಮಾಡ್ತಾ ಇಲ್ಲ. ಎದ್ದ ತಕ್ಷಣ ಬೆಡ್ ಕಾಫಿ ನೆನ್ಕೋತೀವಿ. ಬೆಡ್ ಕಾಫಿ ತೊಗೊಂಬ, ಬೆಡ್ ಕಾಫಿನ ಅಂತೇಳಿ ಬೆಡ್ಡಲ್ಲಿ ಇದ್ಕೊಂಡು ಅದಾಗಬಾರ್ದು ಅಂತ. ಗುಡ್ಡ ಬೆಟ್ಟ ಕಾಡು ಮೇಡು ಹೊಳೆಗಳೆಲ್ಲ ನನ್ನ ದೇವರು. ಹೊಲದಿ ಬೆವರು ಸುರಿಸಿ ದುಡಿಯುವ ರೈತ ನನ್ನ ದೇವರು. ರೈತನ ಬಗ್ಗೆ ಎಷ್ಟು thanks ಹೇಳಿದ್ರು. ಯೋಗಿ ಭೋಗಿ ತ್ಯಾಗಿ ಅವನು. ಅವನಿಗೆ ಯಾವ ರೀತಿ ನಾವು ಕೃತಜ್ಞತೆ ಅರ್ಪಿಸಬೇಕು ಅದನ್ನು ಅರ್ಪಿಸಬೇಕು. ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧ ನನ್ನ ದೇವರು. ತಂದೆ ತಾಯಿ ಬಂಧು ಬಳಗ ಎಲ್ಲ ನನ್ನ ದೇವರು. ವಿದ್ಯೆ ಕಲಿಸಿ ಹಿತವ ನುಡಿಯುವ ಗುರುಗಳೇ ನನ್ನ ದೇವರು. ಇವ್ರನ್ನೆಲ್ಲ ನಾವು ದೇವರು ಅಂತ ತಿಳ್ಕೋಬೇಕು. ಮಕ್ಕಳು ದೇವರು ಅಂತ ತಿಳ್ಕೋಬೇಕು. ಯಾರು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ ಅವರೆಲ್ಲ ದೇವರು ಅಂತ ಹೇಳಿ ಒಳ್ಳೆಯ ಕೆಲಸ ಮಾಡ್ತಾರೆ.
ಮುಂದೆ ಮಾಡಿ.
ಸರ್, ಬಪ್ಪ, ನಮ್ಮ ಗಾಣದಳ ಪ್ರತಿನಿಧಿಗಳು ಬರಲಿ ಅಣ್ಣ.
ಒಬ್ರದಾದ್ಮೇಲೆ ಒಬ್ಬರು ಮಾಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸರಿ, ಕಡೆ ನೋಡಿ. ಓಕೆ ಎಲ್ಲ. Okay sir. Okay, next time ಮಾಡಿ ಸರ್.
ಇರ್ಲಿ ಇರ್ಲಿ, ಹಾಕಿ ಹಾಕಿ.
ಇರ್ಲಿ ಬಿಡು, ಇರಲಿ.
ಇರ್ಲಿ ಇರ್ಲಿ.
ಇನ್ನಾದ್ರು ಹಿರಿಯರ.
ಉಮಾಶಂಕರ್.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹೇಳ್ತಾ ಇದ್ರು ಅದನ್ನು ಕೊಡಿ ಅಂತ.
Sir, Anil sir, sir, Anil sir.
Sir.
ಹಾಂ,
ಇವರಿಗೆ.
ದಯಮಾಡಿ ಮತ್ತು ಮಂಡ್ಯ ಜಿಲ್ಲೆಯ ಹಿರಿಯ ಸಾಹಿತಿಗಳು ಕೂಡ ಅವರು. ಎಲ್ಲರನ್ನೂ ಪ್ರೀತಿಯಿಂದ ಕಾಣುವಂತಹ ಒಂದು ಹಿರಿಯ ಗುಣ ಅವರು. ಅವರನ್ನ ಈ ಸಂದರ್ಭದಲ್ಲಿ ಗೌರವಿಸಬೇಕು ಅಂತ ಹೇಳಿ ನಮ್ಮ ಸ್ವಾಮಿಗಳು ತುಂಬ ಪ್ರೀತಿಯಿಂದ ಅವ್ರನ್ನ ಬರಮಾಡ್ಕೊಂಡಿದ್ದಾರೆ.
ಇಲ್ಲ, ಮಾತಾಡ್ತೀವಿ.
ಹರಿಣಿಕುಮಾರ್ ಅವರು ಕೂಡ ತುಂಬ ಸಂತೋಷ ಪಟ್ಟಿದ್ದಾರೆ ಈ ಒಂದು ಅವರಿಗೆ ಹಿರಿಯರಿಗೆ ಗೌರವಿಸೋದಕ್ಕೆ.
ದಯವಿಟ್ಟು.
ಪಾಂಡವಪುರ ಭಾಳ.
ಸರ್,
ಮುಂದೆಗಡೆ
ಹೂವಿನ ಇದೆ ತಗೊಂಡು ಮೂರು ಒಂದೊಂದು ಒಂದು ಹೂವಿನ ತಗೊಂಡು.
ಚೂರು ಹಿಂದೆ ಹಿಂದೆ.
ಹಾಂ, ಬನ್ನಿ.
ಸರ್, ಕವರ್ ಆಗ್ಬಿಡುತ್ತೆ. ಹಲೋ ಹಲೋ ಹಲೋ, ಹಿಂದೆ ಹೋಗಿ ಸರ್, ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ ಸರ್. ಇಲ್ಲ ನೋಡಿ ಎಲ್ಲ.
ಒಂದು ಇದು ಕೂಡ ಬೇಕು, ಒಂದು ತಗೋ, ಮೂರು ತಗೊಂಡು. ಇದು ಆಮೇಲೆ, ಇದು ಆಮೇಲೆ.
ಇಲ್ಲ ಇಲ್ಲಿ ನೋಡಿ ಸರ್, ಹೀಗೆ ಹೀಗೆ. ಓಕೆ ಓಕೆ, ಕರೆಕ್ಟಾಗಿ.
ಹಾಂ
ಇಲ್ಲ ನೋಡಿ ಸರ್.
ತಿರುಗಿ ಏನಕ್ಕೆ ಆಗ್ತಿಲ್ಲ ಸಾಕು.
ಹಾಂ
ಇಲ್ಲ ನೋಡಿ ಸರ್, ಇಲ್ಲ ನೋಡಿ ಸರ್.
ಬನ್ನಿ ಗೌಡ್ರೆ, ನೀವು ಬಂದ್ ಮಾಡಿ.
Okay sir.
ಹಾಂ.
ಸರ್ ಪ್ಲೀಸ್ ಸರ್, ಇಲ್ಲ ನನ್ನ ಟೀಚರ್ ನೀನು.
ಹೋಗಿ ತೋರ್ಸು. ತೋರಿಸ್ತಾರೆ ಸರ್.
ಸರ್, ಒಳ್ಳೇದಾಗಲಿ, ಆಯುಷ್ಯ.
ಪೇಟ ಇದೆ ಕೊಡಪ್ಪ.
ಪೇಟ ಪೇಟ ಹಾಂ
ಬೇಡ ಬೇಡ ಪೇಟ ಕೊಡಪ್ಪ.
ಸಾಕು ನಿಮ್ಮ ಮೆರವಣಿಗೆ.
ಬೇಟ ಬೇಟ ಅಂತ.
ತಗೊಂಬನ್ನಿ ಪೇಟ. ಅಲ್ಲಿ ಪೇಟ ಇದೆ, ಎತ್ಕಪ್ಪ ಅದು.
ಸರ್ ಕೊಡಿ.
ರಾಜ ಮಹಾರಾಜ ಸರ್ ಇದು. ಕೆಳಗಡೆ
ಸರ್, ಆ ಕಡೆ ತಿರ್ಕೊಳ್ಳಿ.
ಹಿಂಗೆ ನಿಂತ್ಕೊಬಿಟ್ರೆ ಕಷ್ಟ, ಇದು ಬರಲ್ಲ ಫೋಟೋ ಬಿಳ್ಚ್ಕೊಬಿಟ್ಟು ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ.
ಹಾಂ, ಹೌದು, ಹಿಂದಕ್ಕೆ ಬಂದರೆ.
ಹಾಂ, ಓಕೆ, ಇವಾಗ ಕವರ್ ಆಗುತ್ತಲ್ಲ. ಇಲ್ಲೇ ನೋಡಿ ಸರ್.
ಅನಿಸ್ತಾ ಇರ್ತದೆ, ಯಾವುದೇ ಒಂದು ಒಳ್ಳೆ ಕಾರ್ಯಕ್ಕೆ ಅನೇಕ ಜನಗಳ, ಒಳ್ಳೆ ಜನಗಳ, ಒಳ್ಳೆ ಆತ್ಮಗಳ ಆಶೀರ್ವಾದ ಬೇಕು ಅಂತ.
ಸರ್, ಹಾಗೆ ಇಲ್ಲ ನೋಡಿ ಸರ್.
ನಾನು ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ ಅಂದರೆ ನಿಮ್ಮಂಥ ಎಲ್ಲರ ಒಂದು ಆಶೀರ್ವಾದ.
ಸರಿ.
ಹರಿಣಿಕುಮಾರ್ ಅವ್ರಿಗೆ ಒಳ್ಳೇದಾಗಲಿ ಅಂತ ಅನೇಕ ಜನ ಬಯಸಿದ್ರಿ. ಅದಕ್ಕೆ ನನಗೆ ನಾವು ಆ್ಯಕ್ಚುಲಿ ನಾನೊಬ್ಬ ಸಾಮಾನ್ಯ ರೈತ. ನಾನು SLCನಲ್ಲಿ ಅಷ್ಟು ಮಾರ್ಕ್ಸ್ ತಗೊಂಡಿರಲಿಲ್ಲ. PUCನಲ್ಲಿ ಇಂಗ್ಲೀಷ್ಗೆ ಹೆದರ್ಕೊಂಡು ಕನ್ನಡ ಮೀಡಿಯಮ್ನಲ್ಲಿ ಓದಿದೆ. ನಾನು 30 ಎಕರೆ ವ್ಯವಸಾಯ ಮಾಡಿಕೊಂಡು 7ನೇ ತರಗತಿಯಿಂದ ನಾನು ವ್ಯವಸಾಯ ಪ್ರಾರಂಭ ಮಾಡಿಸಿದೆ ನನ್ನ ತಂದೆ. ನನ್ನ ತಂದೆ ಅವರ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು. ಕೆಲವು ದೇವರ ಆಶೀರ್ವಾದಕ್ಕಿಂತ ಹೆಚ್ಚು ಜನಗಳ ಆಶೀರ್ವಾದ, ಈ ಎಲ್ಲರ ಒಂದು ಇದರಿಂದಾಗಿ ಇವತ್ತಿದೆ. ನನಗೆ ಭಾಳ ಖುಷಿಯಾಗಿದ್ದು ನಮ್ಮ ಕೈಲೂರು ಅವ್ರ ಮನೆಗೆ ಹೋಗಿದ್ದೆ.
ಹ್ಞೂ
ಹೊನ್ನೇಗೌಡರು ಅವಾಗ ಇದ್ದರು.
ನಾನು CCD ಆಗಿದ್ದಾಗ ಫಸ್ಟ್ ಅವ್ರ ಮನೆಗೆ ಹೋಗಿದ್ವಿ. 100 ಫೀಟ್ ರೋಡಿಂದ ಮುಂದೆ ಕಂಟಿನ್ಯೂ ಆಗಿ ಬಂದಂಗೆ ಪ್ರಗತಿ ನರ್ಸಿಂಗ್ ಹೋಮ್ ಇದೆ ಕೆಳಗಡೆ. ಭಾಳ ಖುಷಿ ಪಟ್ಟರು ಟೀಚರ್. ಒಂದು ದಿವಸ ಒಳ್ಳವರು ಇರಲಿಲ್ಲ, ಸುರೇಶ್ ಒಳ್ಳವ್ರ ಟೀಚರ್ ನಮಗೆ ಕನ್ನಡ ಮೀಡಿಯಮ್ಗೆ. ಸರ್ ಒಂದು ದಿವಸ ಕ್ಲಾಸ್ ತೊಗೊಂಡಿದ್ರು. ನಮ್ಗೆ ಭಯ ಆಯ್ತು ಇಂಗ್ಲೀಷ್ ಅಂತ. ಬಟ್ ಆದರೆ ಒಳ್ಳವರು ಒಂದು ನಮ್ಗೆ ಹೇಳಿದ್ರು, ಹೆದರ್ಕೋಬೇಡಿ ಇಂಗ್ಲೀಷ್ ಅಂದರೆ ಮಾತಾಡ್ತಾ ಹೋಗಿ ಅಂತ. ನಾನು ಇವತ್ತು ಸುಮಾರು 8 ಕಂಟ್ರಿಗೆ ವಿಸಿಟಿಂಗ್ ಪ್ರೊಫೆಸರ್ ಆಗಿ ಹೋಗ್ತಾ ಇದ್ದೀನಿ. ಅಲ್ಲೆಲ್ಲ ಹೇಳ್ತಾ ಇರ್ತಾರೆ, ನಾವು ಇಂಡಿಯಾನ ಯಾಕೆ ಇನ್ನೂ ಅಭಿವೃದ್ಧಿ ಹೊಂದುತ್ತಿರುವಂಥ ರಾಷ್ಟ್ರ ಅಂತ ಕರಿತೀವಿ, ನಿಮ್ಮಂಥ ಮೇಧಾವಿಗಳೇ ಇದೆಲ್ಲ ಅಂತ. 2005-6ರಲ್ಲಿ ನಾನು ಇಸ್ರೇಲಲ್ಲಿದ್ದೆ. ಇಸ್ರೇಲಲ್ಲಿ ಇದ್ಕೊಂಡು ನಾನು ಮುಂದೆ 2050ಕ್ಕೆ ಆಹಾರ ಭದ್ರತೆ, ಇಡೀ ಪ್ರಪಂಚಕ್ಕೆ ಆಹಾರ ಭದ್ರತೆ ಆಗ್ತದೆ, ಕೊರತೆ ಆಗುತ್ತೆ ಅಂತೇಳಿ ನಾನು 2006ರಲ್ಲಿ ಒಂದು ಸ್ಪೀಚ್ ಕೊಟ್ಟೆ. ಸುಮಾರು 1 ಗಂಟೆ ಸ್ಪೀಚ್ ಅದು. PPT ಮಾಡಿಕೊಂಡು ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ಅಲ್ಲಿ ಏನಂದರೆ ನೀರಿನ ಬಗ್ಗೆ, ಮಣ್ಣಿನ ಬಗ್ಗೆ, ಹವಾಮಾನ ವೈಪರೀತ್ಯದ ಬಗ್ಗೆ. ಯಾಕೆ ನನಗೆ MS ಇಂದಲೇ ನನಗೆ ಗೊತ್ತಿತ್ತು ಹವಾಮಾನ ವೈಪರೀತ್ಯ ಆಗುತ್ತೆ, ನನ್ನ ಸಂಶೋಧನೆಯಲ್ಲಿ ಗೊತ್ತಾಗಿತ್ತು ಬದಲಾವಣೆ ಆಗುತ್ತೆ ಕಾಲ ಅಂತ. ಅವಾಗೆಲ್ಲ ಜೂನ್ ಜುಲೈನಲ್ಲಿ ಹೆಚ್ಚು ಮಳೆ ಆಗ್ತಿತ್ತು. ನಾನು ಸ್ಟಡಿ ಮಾಡಿದಾಗ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಹೆಚ್ಚು ಮಳೆ ಬರ್ತಾಯಿತ್ತು. ಮಾಹಿತಿ ಸಿಗಬೇಕು. ಬಿತ್ತನೆ ಬೀಜದಿಂದ ಹಿಡಿದು ಪ್ರತಿಯೊಂದು ಒಂದೇ ಈಗ ಇಲ್ಲಿಂದ ಬಿತ್ತನೆ ಹೊತ್ಕೊಂಡು ಹೋಗ್ಬೇಕು ಅವ್ರು ಬಸ್ ಸ್ಟಾಪ್ಗೆ. ಯಾರೇ ರೈತ ಬಂದು ಎರಡು ಗಡೆ ಎತ್ಕೊಂಡು ಹೋಗ್ಬೇಕು ಅಂದ್ರೆ ಅವ್ರು ಸೇಬ್ ಬೆಳಿಬೋದು. ಮತ್ತು ಇನ್ನೂ ಅನೇಕ ಗಿಡ, ಮೆಕಡೋಮಿಯಾ ಅಂತ ಒಂದು ಬೀಜ ಬರುತ್ತೆ, ಅದು ಭಾಳ ವೆರಿ ಗುಡ್, ಫೇಮಸ್ ಇದೆ ಅದು. ಆ್ಯಕ್ಚುಲಿ ನಾವು ಯುರೋಪಲ್ಲಿ ಜಾಸ್ತಿ ಚಾಕ್ಲೇಟ್ಗೆ ಉಪಯೋಗಿಸೋದೇ ಮೆಕಡೋಮಿಯಾ ಅಂತೇಳಿ. ಈ ಬಾದಾಮಿ ಇದೆಯಲ್ಲ ಆ ಥರ ನಮ್ಮ ದೇಶದಲ್ಲಿ ಬೆಳಿಬೋದು, ನಮ್ಮ ರಾಜ್ಯದಲ್ಲೇ ಬೆಳಿಬೋದು. ಈ ರೀತಿ 20 ಹೊಸ ತಳಿಗಳನ್ನ ನಾವು ಬೆಳೆಗಳು, ಹೊಸ ಬೆಳೆಗಳೆಲ್ಲ ಅದನ್ನು ಪರಿಚಯಿಸಬೇಕು ಅನ್ನೋದು. ರೈತರ ಬದುಕು ಚೇಂಜ್ ಬದಲಾವಣೆ ಆಗಬೇಕು. ರೈತ ಬರೀ ವ್ಯವಸಾಯ ಮಾಡೋದೇ ಮುಖ್ಯ ಅಲ್ಲ, ಅವರು ತನ್ನಕ್ಕಿಂತ ಹೆಚ್ಚಾಗಿ ವ್ಯಾಪಾರನೂ ಕಲ್ತ್ಕೊಳ್ಬೇಕು. ಈ ಯುವಕರು ಏನಾಗಿದೆ ಆಮೇಲೆ ಅವ್ರ ಜೀವನ ಶೈಲಿ ಬದಲಾಗಬೇಕು. ಕೊಟ್ಟಿದ್ದೆಲ್ಲ ತಿಂದರೆ ಮನುಷ್ಯನ ದೇಹಕ್ಕೆ ಸೇರಲ್ಲ. ಹಿಂದೆ ಎಲ್ಲ ಇತ್ತು, ಲಿಮಿಟೇಷನ್ ಇತ್ತು, ಊಟ ಇತ್ತು, ಕೆಲಸ ಮಾಡ್ತಿದ್ರು. ಆಮೇಲೆ ಪ್ರತಿಯೊಬ್ಬರು ಪ್ರತಿನಿತ್ಯ 6 ಗಂಟೆ ಕೆಲಸ ಮಾಡಿದ್ರೆ ಮಾತ್ರ ಅವ್ರ ಆರೋಗ್ಯ ಚೆನ್ನಾಗಿರೋಕ್ಕೆ ಸಾಧ್ಯ. ಸೊ ಈ ಒಂದು ವಿಚಾರನ ರೈತರು ಹಂಚ್ಕೋಬೇಕು, ಅವ್ರಲ್ಲಿ ಬದಲಾವಣೆ ತರಬೇಕು. ಅಟ್ಲೀಸ್ಟ್ ಒಂದು ಹೋಬಳಿದಲ್ಲಿ ಒಂದು ಕುಟುಂಬ ರೈತರ ಕುಟುಂಬ ಆದರೂ ಬದಲಾವಣೆ ಆದರೆ ಉಳಿದವರಿಗೆ ಮಾರ್ಗದರ್ಶನ ಆಗ್ತದೆ ಅಂತೇಳಿ ಹೇಳ್ತಾರೆ. ಎರಡನೇದು, ವಿದ್ಯಾರ್ಥಿಗಳಿಗೆ ನಾವು ಒಂದು ಅಕಾಡೆಮಿಕ್ ಸೆಂಟರ್ ಜೊತೆಗೆ ಪ್ಲೇಸ್ಮೆಂಟ್ಸ್ ಎಲ್ಲ ಅಂತ ಹೇಳ್ತೀವಿ. ಅವ್ರಿಗೆ ಎಲ್ಲೆಲ್ಲಿ ಜಾಬ್ ಸಿಗುತ್ತೆ. ಇದು ನನ್ನ ಜಿಲ್ಲೆಯಲ್ಲಿ ಹೆಚ್ಚು ಜನ ವಿದ್ಯಾರ್ಥಿಗಳಿದ್ದಾರೆ. ಹೆಚ್ಚು ಜನ ಈಗ 80% ಡೈರೆಕ್ಟ್ ಅಥವಾ ಏನೇನು ಪೊಸಿಷನ್ ಇದ್ದಾರೋ ಅವರೆಲ್ಲರೂ ನನ್ನ ವಿದ್ಯಾರ್ಥಿಗಳೇ. ಅವ್ರಿಗೆ ಒಳ್ಳೆ ಮಾರ್ಗದರ್ಶನ ಇನ್ನೂ ಹೆಚ್ಚು ಕೊಡಬೇಕು ಅಂತ ನಮ್ಮ ವಿದ್ಯಾರ್ಥಿಗಳಿಗೆ ಅಂತಲ್ಲ, ಎಷ್ಟೋ ಜನ ಕೆಲಸ ಕೇಳ್ಕೊಂಬರ್ತಾರೆ ಇಲ್ಲಿ, ಅವ್ರಿಗೂ ಸುಧಾ ಮಾರ್ಗದರ್ಶನ ಕೊಡಬೇಕು. ಈಗ ಉದಾಹರಣೆಗೆ ನಾನು ಸ್ಟಾಫ್ ಸೆಲೆಕ್ಷನ್ ಕಮಿಟಿನಲ್ಲಿ ಇಂಟರ್ ಕಮಿಟಿ ಮೆಂಬರು, ಕರ್ನಾಟಕದಿಂದ ಜನನೇ ಬರಲ್ಲ, ತಮಿಳ್ನಾಡವ್ರು ಬರ್ತಾರೆ. ಇವರೇನು ಸ್ಟಾಫ್ ಸೆಲೆಕ್ಷನ್ ಸೆಂಟ್ರಲ್ ಗೌರ್ಮೆಂಟ್ ಅಂದ ತಕ್ಷಣ ಉತ್ತರ ಭಾರತಕ್ಕೆ ಹಾಕ್ಬಿಡ್ತಾರೆ ಅಂತಾರಲ್ಲ. ಮತ್ತು ಇಡೀ ಮಂಡ್ಯದಲ್ಲೇ 350 ಪೋಸ್ಟ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಪೋಸ್ಟ್ಗಳು, ಸೆಂಟ್ರಲ್ ಎಕ್ಸೈಸ್ ಬೋರ್ಡ್ ಸುಮಾರು ಇದ್ದಾವೆ. ಏನಾಗುತ್ತೆ, ಈ ಭಯದಲ್ಲೇ ಯಾರೂ ಹೋಗಲ್ಲ. ಸೊ ಅದನ್ನು ಬದಲಾವಣೆ ತರಬೇಕು ಅವ್ರಲ್ಲಿ ಅನ್ನೋದು ಒಂದು ನಿಟ್ಟಿನಲ್ಲಿ ಪ್ಲೇಸ್ಮೆಂಟ್ಸ್ ಎಲ್ಲ ಮಾಡ್ತಾಯಿದ್ದೀವಿ. ಸೊ ಇದು ಮಕ್ಕಳ ಬದುಕಿಗೆ. ಮತ್ತು ಅವರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಬೇಕು ಅಂದರೆ ಏನು ಮಾಡಬೇಕು ಅಂತ ಈಗಾಗಲೇ 4-5 ಕಂಟ್ರಿ ಕೊಲಾಬ್ರೇಷನ್ ಬಂದಿದ್ದಾವೆ, ನಿನ್ನೆಯಿಂದಲೇ ಸ್ಟಾರ್ಟ್ ಆಗುತ್ತೆ. ಮತ್ತು ರೈತರ ಬದುಕು ಹಸನ ಆಗಬೇಕು ಅಂದರೆ ಇನ್ನೊಂದಂದರೆ ಪೆಟ್ರೋಲು ಡೀಸೆಲು 2040 ಅಥವಾ 50ಕ್ಕೂ ಮುಂಚೆ ಹೋಗುತ್ತೆ.
ಸೊ ಅಷ್ಟರೊಳಗಡೆ ರೈತನಿಂದಲೇ ಪೆಟ್ರೋಲ್ ಬರಬೇಕು, ರೈತನಿಂದಲೇ ಡೀಸೆಲ್ ಬರಬೇಕು. ಇದು ನನ್ನ ಮತ್ತೊಂದು ಗುರಿ. ಈಗಾಗಲೇ ನಾನು ಇದಕ್ಕೆ ಚಾಲನೆ ಕೊಟ್ಟಿದ್ದೆ. ದೇಸಳ್ಳಿ ಮೋಹನ್ ಕುಮಾರ್ ಅವರು ಒಂದು ಪುಸ್ತಕನೇ ಬರೆದು ಎಸ್ ಎಂ ಕೃಷ್ಣ ಅವರಿಂದ ಕೊಟ್ಟರು. ಅದು ಎಸ್ ಎಂ ಕೃಷ್ಣ ಅವರು ಸೆಂಟ್ರಲ್ ಮಿನಿಸ್ಟರ್ ಕೊಟ್ಟರು. ಎಥನಾಲ್ ಉತ್ಪಾದನೆ ಮಾಡಬೇಕು, ಕಬ್ಬು ಸಕ್ಕರೆಗಿಂತಲೂ ಎಥನಾಲ್ ಮುಖ್ಯ. ಸಕ್ಕರೆ ಆ್ಯಕ್ಚುಲಿ ನಮ್ಮ ಮೂಲವಾದ ಆಹಾರ ಪದಾರ್ಥ ಅಲ್ಲ, ಬೆಲ್ಲ ಅಷ್ಟೇ. ನೀವು ನೋಡ್ಬೋದು, ಎಲ್ಲೇ ನೋಡಿ ನಮ್ಮದು ಹಳೆ ಏನು ಸರ್ ಪ್ರಕಾರ ಬೆಲ್ಲ ಅಷ್ಟೇ ಬಂದಿರೋ, ಸಕ್ಕರೆ ಎಲ್ಲೂ ಬರೋದಿಲ್ಲ ನಮ್ಮದು. ಹಾಗಾಗಿ ಸಕ್ಕರೆಗೆ ಪಾಯ್ಸನ್ ಇದ್ದಂಗೆ. ಈಗ ಮತ್ತೆಲ್ಲ ಅನ್ಕೊಂತಾರೆ ವೈಟ್ is Poisson ಅಂತ, ನಿಮಗೆಲ್ಲ ಡಾಕ್ಟ್ರುಗಳು ಹೇಳಿರ್ತಾರೆ ಫಸ್ಟೇ. ಸೊ ಅದು ಬದಲಾವಣೆ ಆಗಬೇಕು. ನಾನು ಯಾವಾಗಲೂ ಸಕ್ಕರೆ ಫ್ಯಾಕ್ಟ್ರಿಗಳು ಸಕ್ಕರೆ ಫ್ಯಾಕ್ಟ್ರಿ ಅಂತ ಅನ್ಸ್ಕೋಬಾರ್ದು, ಅದ್ರ ಬದಲು ಎಥನಾಲ್ ಉತ್ಪಾದನೆ ಮಾಡಿ ಭಾಳ ಬೇಗ ರೈತರಿಗೆ ಅವತ್ತೇ ನಾನು 1600 ರೂಪಾಯಿ ಕೊಡ್ಬೋದು ಅಂತ ಆರ್ಟಿಕಲ್ಸು ದೇಸಳ್ಳಿ ಮೋಹನ್ ಕುಮಾರ್ ಬರೆದಿದ್ರು. ಸೊ ಈ ನಿಟ್ಟಿನಲ್ಲೂ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ 2 ಕಂಪ್ನಿ ಜೊತೆ ಒಡಂಬಡಿಕೆ ಮಾಡ್ತಾಯಿದ್ದೀವಿ. ಸಾಧ್ಯ ಆದರೆ ನಮ್ಮ ಜಿಲ್ಲೆಯಲ್ಲಿ ಒಂದೆರಡು ಎಥನಾಲ್ ಉತ್ಪಾದನೆ ಮಾಡೋ ಕಾರ್ಖಾನೆಗಳಾದರೆ ಮುಂದೆ ಪೆಟ್ರೋಲ್ ಡೀಸೆಲ್ಗೆ ಪರ್ಯಾಯವಾಗಿ ಮಾಡುವಂಥದ್ದು ಒಂದು. ಸೊ ಇಷ್ಟೆಲ್ಲ ಗುರಿ ಇದೆ. ನಾಳೆ ಸಮಯದ ಅಭಾವ, ನನಗೆ ಇನ್ನೊಂದು ಮೀಟಿಂಗ್ ಇದೆ, ಹೊರಡಬೇಕು. ತಮ್ಮೆಲ್ರಿಗೂ ಮತ್ತೆ ನಾನು ಧನ್ಯವಾದ ಹೇಳ್ತೀನಿ. ಚಂದ್ರಶೇಖರ್ ಅವರು ಅಲ್ಲಿಂದ ಬಂದಿದ್ದೀರಾ, ಒಳ್ಳೆ ಬೆಲೆ ಕೊಡಬೇಕು. ಈ ನಿಟ್ಟಿನಲ್ಲಿ ಆಗಲೇ ಸಕ್ಕರೆ ಕಾರ್ಖಾನೆ ಎಲ್ಲ ಅಧಿಕಾರಿಗಳಿಗೂ ನಾವು ಒಂದು ನಿರ್ದೇಶನ ಕೊಟ್ಟಿದ್ದೀವಿ. ಒಂದ್ಸರಿ ಅವೆಲ್ಲರೂ ಮೀಟ್ ಮಾಡಿ ಯಾವ ರೀತಿ ಮಾಡಿದ್ರೆ ರೈತರಿಗೂ ಒಳ್ಳೆ ಬೆಲೆ ಕೊಡಬೇಕು ಮತ್ತು ಕಾರ್ಖಾನೆಗಳು ಬರಬೇಕು. ಸೊ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ನಾನು ಆಗಲೇ ಹೇಳ್ದಂಗೆ ಎಥನಾಲ್ ಮಾಡೋದಂತೂ ಯಾವ ರೈತರಿಗೂ ಕಷ್ಟ ಇರಲ್ಲ. ಕಬ್ಬು ಬೆಳೆದವ್ರು ಎಲ್ಲರೂ ಚೆನ್ನಾಗಿರ್ತಿದ್ರು. ಕಬ್ಬು ಬದಲ ಇನ್ನೊಂದು ಬೆಳೆ ಇದೆ ಆ್ಯಕ್ಚುಲಿ, ಕಬ್ಬೇ ಬೇಕು ಅಂತಿಲ್ಲ ಎಥನಾಲ್ ಮಾಡೋದಕ್ಕೆ, ಸ್ವೀಟ್ ಸ್ವರ್ಗಮ್ ಅಂತೇಳಿ. ಇದ್ರ ಬಗ್ಗೆ ನನ್ನ ಇಬ್ಬರು ವಿದ್ಯಾರ್ಥಿಗಳು ಸಂಶೋಧನೆ ಮಾಡಿದ್ದಾರೆ. ಮುಂದೆ 70 ದಿವಸದ ಬೆಳೆ ಬರುತ್ತೆ, ನೀರೇ ಇಲ್ಲ ಅಂದರೆ ಸ್ವೀಟ್ ಸ್ವರ್ಗಮ್ ಹಾಕೋಣ, ಅದನ್ನು ಕಟಾವು ಮಾಡೋದು. ಈ ಕಬ್ಬಲ್ಲಿ ಹೆಂಗೆ ಸಕ್ಕರೆ ಬರುತ್ತೆ ಅದೇ ಥರ ಫ್ರುಕ್ಟೋಸ್ ಬರುತ್ತೆ, ಅದನ್ನು ಫರ್ಮೆಂಟ್ ಮಾಡಿ ಎಥನಾಲ್ ಮಾಡೋದು. ಈಗ ಅಮೇರಿಕಾದಲ್ಲೆಲ್ಲ ಅದೇ ಸಕ್ಕರೆ ಇರುತ್ತೆ, ಫ್ರಕ್ಟೋಸ್ ಶುಗರ್ ಅಂತೇಳಿ. ಅದು ಒಳ್ಳೇದು, ಈ ಡಯಾಬಿಟಿಕ್ ಇದ್ರೂ ತಿನ್ಬೋದು, ಅದು ಸಿಹಿ ಇರುತ್ತೆ, ತಿನ್ಬೋದು. ಸೊ ಇದು ನಮ್ಮಲ್ಲಿ ಪ್ರಚಲಿತ ಆಗಬೇಕಂತ ಹೇಳ್ತೀನಿ. ಈ ರೀತಿ ಹೊಸ ಹೊಸ ತಂತ್ರಜ್ಞಾನಗಳಿವೆ, ಬಟ್ ರೈತರು ಅಳವಡಿಸ್ಕೋಬೇಕು. ನಾವೇನು ಇದೀವಿ ಅನ್ನೋದನ್ನ ನೀವೆಲ್ಲ ಬಂದಿದ್ದೀರಾ, ನಿಮ್ಮಲ್ಲಿ ಯಾರು ಸೀಸನ್ ಅಂತೇಳಿ ಇದೆಲ್ಲನೂ ಕ್ರೋಢೀಕರಿಸಿ ಇಡೀ ಪ್ರಪಂಚಕ್ಕೆ ಆಹಾರ ಭದ್ರತೆ ಕೊಟ್ಟಾಗ ಅಲ್ಲಿ ಭಾಳ ಅಪ್ರಿಷಿಯೇಟ್ ಮಾಡಿದ್ರು. ಅಲ್ಲೆಲ್ಲ ಪ್ರೊಫೆಸರ್ಸ್ಗಳು ಬಂದು ನನ್ನ ಡಯಾಸ್ ಮೇಲೆ ವಿಶ್ ಮಾಡಿದ್ರು. ಇಲ್ಲ ನಮಗೆ ನಾನು thank you sir ಅಂದೆ. ಅಲ್ಲೆಲ್ಲ ಸೀನಿಯರ್ ಪ್ರೊಫೆಸರ್, ನೋಬಲ್ ಲಾರೇಟ್ಸ್ಗಳೆಲ್ಲ, ಆ ಒಂದು ಇಸ್ರೇಲೆಲ್ಲ ಸುಮಾರು ಜನ ನೋಬಲ್ ಲಾರೇಟ್ಸ್ಗಳಿದ್ದಾರೆ. ನಾನು ಹೇಳಿದೆ, ಇದು thank you sir ಅಂತ. ಅವಾಗ ಹೇಳಿದ್ರು ಅವರು, ಇಲ್ಲ ಡಾಕ್ಟರ್ ಕುಮಾರ್, ಅಲ್ಲಿ ನನ್ನ ಹರಣಿ ಅನ್ನೋದು ಪ್ರೊನೌನ್ಸಿಯೇಷನ್ ಬರಲ್ಲ ಅಂದ್ಬಿಟ್ಟು ಕುಮಾರ್ ಅಂತ ಕರೀತಾಯಿದ್ರು. We learn lot of things from your talk. ನಿಮ್ಮ ಒಂದು ಈ ಭಾಷಣದಲ್ಲಿ ನಾನು ಸಾಕಷ್ಟು ಕಲ್ತ್ಕೊಂಡ್ಬಿಟ್ವಿ, ಇಷ್ಟೆಲ್ಲ ಇದೆ ಅನ್ನೋದು ನಮ್ಗೆ ಈಗ ಗೊತ್ತಾಯಿತು ಅಂತ. ಯಾಕಂದರೆ ನನಗೆ ಯಾಕಾಯಿತು ಅಂದರೆ, ನಾನು ಮೂಲತಃ ರೈತ, ಭೂಮಿ ಜೊತೆ ಮಣ್ಣು ವಾತಾವರಣ ಜೊತೆ ಬೆಳೆದಿದ್ದಲ್ಲ, ನನಗೆ ಹೆಚ್ಚು ಅನುಭವನ ನಾವು ಹಂಚೋಣ ಅವ್ರಿಗೆ. ಅವಾಗ ಅವರೇ ಹೇಳ್ತಾಯಿದ್ರು, we learn lot of things. ಕೊನೆಗೆ ನಾನು ಮಾಡಿದಂಥ ಟಾಕ್ನ ಜೆರೂಸಲಮ್ ವೆಬ್ಸೈಟ್ನಲ್ಲಿ ಹಾಕಿದ್ರು. ನಿಮ್ಗೆ ಗೊತ್ತಿರಬೇಕು, ಇಸ್ರೇಲವರು ಭಾಳ ಬುದ್ಧಿವಂತರು, ಯಹೂದಿಗಳು.
ಅವ್ರ ಮೂಲ ನಮ್ಮ ಹಿಂದೂ ಸಂಸ್ಕೃತಿನೇ ಬರುತ್ತೆ. ಕೆಲವೆಲ್ಲ ನೋಡಿದೆ, ಅವ್ರು ಮುಂಜಿ ಮಾಡಿಸ್ತಾರೆ ಈಗಲೂ ಮಕ್ಳಿಗೆ, ಗಂಡು ಮಕ್ಕಳಿಗೆ, ಅವೆಲ್ಲ ಚೆನ್ನಾಗಿದೆ. ಸೊ ಹಾಗಾಗಿ ನನಗನ್ನಿಸ್ತು, ನಾವು ಆ್ಯಕ್ಚುಲಿ ನಮ್ಮ ಭೂಮಿ ಸ್ವರ್ಗದ ಭೂಮಿ. ನಾನೆಲ್ಲ ನೋಡಿದ್ದೀನಿ, ಇವನ್ ಜಪಾನ್ ಇರ್ಬೋದು, ಇಸ್ರೇಲ್ ಇರ್ಬೋದು. ಇವನ್ ಇಸ್ರೇಲು ಅಷ್ಟೇ ಒಳ್ಳೆ ಒಣಭೂಮಿ, ಮಳೆನೇ ಕಡಿಮೆ ಅಲ್ಲಿ ಆ್ಯಕ್ಚುಲಿ.
ಹ್ಞೂ ಹೌದು. ಹ್ಞೂ
ಆದರೆ ನಾವು ಈ ಸ್ವರ್ಗದ ಭೂಮಿನ, ಇದು ನಮ್ಮ ನಿಜವಾಗ್ಲೂ ಸ್ವರ್ಗದ ಭೂಮಿ. ನಾನು ಇವನ್ ಅಮೆರಿಕನೂ ಅಷ್ಟೇ, ನಿಮಗೆ 4 ತಿಂಗಳು ಕಂಜೀನಿಯಲ್ ಎನ್ವಿರಾನ್ಮೆಂಟು, ಒಂದು ಒಳ್ಳೆ ವಾತಾವರಣ ಸಿಗೋದು 4 ತಿಂಗಳು ಅಮೆರಿಕಾದಲ್ಲಿ.
ಹ್ಞೂ
ಇನ್ನು ಉಳಿದೆಲ್ಲ ಐಸ್ ತುಂಬಿಕೊಂಡಿರುತ್ತೆ, ಎಕ್ಸ್ಟ್ರೀಮ್ ಕಂಡೀಷನೇ ಜಾಸ್ತಿ. ಇವನ್ ಚೈನಾನೂ ಹಾಗೇನೆ, ಅಥವಾ ಕೊರಿಯಾ, ಜಪಾನ್, ಯಾವುದೇ ಕಂಟ್ರಿಗೆ ಹೋಗಿ ಅಷ್ಟು ಇದಿಲ್ಲ. ಇದು ವೈಡ್ ಡೈವರ್ಸಿಟಿ ಇದೆ ನಮ್ಮದು. ಏನು ಬೆಳೆ, ಯಾವ ಥರ ಬೆಳೆ ಬೇಕಾದ್ರೂ ಬೆಳಿಬೋದು. ಅದಕ್ಕೆ ನಾವೆಲ್ಲ ಇಡೀ ಪ್ರಪಂಚದಲ್ಲಿ ನನ್ನ ಸ್ನೇಹಿತರಿದ್ದಾರೆ ಮತ್ತು ನನ್ನ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲೇ ಹೋದರೂ ಒಬ್ಬರು ಸಿಗ್ತಾರೆ ನನಗೆ. ಅವರೆಲ್ಲರ ಅಭಿಪ್ರಾಯ ಇಷ್ಟೇ, ಇದು ನಮ್ಮ ಭಾರತ ಸ್ವರ್ಗದ ಭೂಮಿ, ಆದರೆ ನಾವು ನರಕ ಮಾಡ್ಕೊಂಡು ಬದುಕ್ತಾ ಇದ್ದೀವಿ.
ಹ್ಞೂ.
ಅದಕ್ಕೆ ಕಾರಣ ನಾವೇನೇ ಅಂತ ಅನಿಸ್ತದೆ ನನಗೆ ಎಲ್ಲ ದೃಷ್ಟಿಯಿಂದ. ಸೊ ಹೀಗಾಗಿ ಈ ವಿಷನ್ ಇಟ್ಕೊಂಡು ನಾನು ಏನಾದ್ರು ಹೊಸದಾಗಿ ಬದಲಾವಣೆ ಮಾಡಬೇಕು ಮಂಡ್ಯ ಮೈಸೂರು ಪ್ರಾಂತ್ಯದಲ್ಲಿ ಅನ್ನೋದು ನನ್ನ ಗುರಿ. ಈಗ ಮಂಡ್ಯ ಕೃಷಿ ವಿಶ್ವವಿದ್ಯಾಲಯಕ್ಕೆ 5 ಜಿಲ್ಲೆಗಳು ಬರ್ತವೆ: ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ ಮತ್ತು ಕೊಡಗು. ಈ 5 ಜಿಲ್ಲೆಗಳಲ್ಲಿ ಒಂದು ನಮ್ಮ ಒಂದು ಹೋಬಳಿ ಲೆವೆಲಲ್ಲಿ ಒಬ್ಬ ರೈತನಲ್ಲಿ ಬದಲಾವಣೆ ಆಗಬೇಕು.
ಹ್ಞೂ.
ಪರಿವರ್ತನೆ ಜಗದ ನಿಯಮ. ಇವತ್ತು ಏನು ಹಾಕ್ಕೊಂಡಿದ್ವಿ ಅದೇ ಆಗೋದು ಬೇಡ. ಏನಂದರೆ ಕಬ್ಬು ಭತ್ತ ಅಷ್ಟಲ್ಲ, ಬೇರೆ ಬೆಳೆಗಳು ಬೆಳಿಬೋದು. ಈಗ 2 ಎಕರೆ ಜಮೀನಲ್ಲಿ ನೀವು 1 ಎಕರೆನಲ್ಲಿ 5 ಅಡಿ ಕೊಟ ಹೊಡೆದು ನೀವು 2 ಎಕರೆ ಆದಾಯನ 1 ಎಕರೆಲ್ಲಿ ತಗೊಬೋದು. ಕಡಿಮೆ ಖರ್ಚು, ಆದಾಯ ಜಾಸ್ತಿ. ಆ ರೀತಿ ನಮ್ಮಲ್ಲಿ ತಂತ್ರಜ್ಞಾನಗಳಿದೆ, ಅದನ್ನು ಉಪಯೋಗಿಸ್ಕೋಬೇಕು. ಇನ್ನೊಂದು ಎಕರೆನ ಕಡಿಮೆ ನೀರಿನಲ್ಲಿ ಬೆಳೆಯುವಂಥ ಬೆಳೆ, ತೋಟಗಾರಿಕೆ ಬೆಳೆ. ಇವತ್ತು 20 ರೀತಿಯ ಹಣ್ಣು ಬೆಳೆ ಅಂಥವು ನಮ್ಮ ದೇಶದಲ್ಲಿ ನಾನು ತರಿಸ್ತಾ ಇದ್ದೀನಿ. ಸೊ ಹೀಗಾಗಿ ನಾನು ಮೊದಲೇ ಫಸ್ಟು ನಾನು ಕೇಳಿದಾಗ, ನನಗೆ ದುಡ್ಡು ಕೊಟ್ಟಾಗ ಈ ನಮ್ಮ ಖರ್ಚು ವೆಚ್ಚಕ್ಕೆ ಅಂತ ಕೊಡ್ತಾರೆ ದುಡ್ಡು, ಅದ್ರಲ್ಲಿ ನಾನು ಫಸ್ಟು ಮೀಸಲಿಟ್ಟಿದ್ದು ರೈತರಿಗೆ ಮಾಹಿತಿ ಕೇಂದ್ರ. ಅಣ್ಣಾರು ಚೆನ್ನಾಗಣ್ಣವ್ರು ಇದ್ದಾರೆ.